ಇದೆಲ್ಲ ತಗೊಂಡು ವಂಚನೆ ಪ್ರಕರಣ ಒಂದು ದಾಖಲೆ ಮಾಡಕ್ಕೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತೀವಿ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರಿದಾಗ ಹೇಳ್ತಾರೆ, ಸ್ಟೇಷನ್ ಅಲ್ಲಿ ನಾವು ತನಿಖೆಯನ್ನ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಹುಡುಗಿ ಅದೇ station Wilson Garden women station, ಯಾಕೆಂದ್ರೆ ಅಲ್ಸೂರ್ ಗೇಟ್ ವುಮೆನ್ ಸ್ಟೇಷನ್ ಹೋಗಿದ ತಕ್ಷಣ ಈಗೇನಾಗಿದೆ, ಕಾನೂನು ಹುಡುಗರಿಗೆ ಮಾತ್ರ, ಯಾಕೆಂದ್ರೆ ಇಲ್ಲೇ ಇಲ್ಲ, ಎಲ್ಲೂ ಒಂದು ಸಮಾಜದಲ್ಲಿ ಎಲ್ಲೇ ಹೋದ್ರು 76 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಹುಡುಗರಿಗೆ ನ್ಯಾಯ ತರ ತಕ್ಕಂಥ ಯಾವುದೋ ಒಂದು ಅಮೆಂಡ್ಮೆಂಟ್ಸ್ ಆಗಿಲ್ಲ. ನಾನು ಇತ್ತೀಚೆಗೆ ಯಾಕಂದ್ರೆ ಈಗ ಬಂದಿದ್ದು ಕಮಿಷನರ್ ಆಫೀಸ್ಗೆ, ಈಗ ಪ್ರಕರಣದ ಬಗ್ಗೆ ಎಲ್ಲಿ ತನಕ ಬಂದಿದೆ ಅಂತ ತನಿಖೆ ಅಂತ ಅವ್ರಿಗೆ ತಿಳಿಸಿ ಹಾಗೂ ಏನಾಗ್ತಾ ಇದೆ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ಆಗ ಹೇಳಿದ್ರು, ಯಾಕಂದ್ರೆ ಈಗ
ಈಗ ನಿಮ್ಮ ಮೇಲೆ ಬಂದ್ರೆ ಆರೋಪ ಏನು? ನೀವೇನ್ ಪ್ರತ್ಯಾರೋಪ ಮಾಡ್ತೀರಾ ಅಷ್ಟೇ.
ನನ್ನ ಮೇಲೆ ಬಂದಿರತಕ್ಕಂಥ ಆರೋಪ ಯಾಕೆಂದ್ರೆ ಏನಾಗಿದೆ, ಅವರು ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಯಾಕಂದ್ರೆ ದಾಖಲೆಗಳು ಕೊಡ್ಲಿ. ಆಕೆಗೆ ಏನೋ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂದಾಗ, ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಮೂರ್ನಾಲ್ಕು ಜನ, ಯಾಕೆ ನಾವು ಒಂದು ನಾಲ್ಕೈದು ಜನ ಹತ್ರ ಚಾಟ್ ಮಾಡ್ತಾ ಇದ್ಲು. ಹಾಗೂ ರಿಜಿಸ್ಟರ್ ಮ್ಯಾರೇಜ್ ಆಗೋಣ ಅಂತ ಹೇಳಿದಾಗ ದಾಖಲೆಗಳು ಕೇಳಿದೆ. ದಾಖಲೆಗಳು ಆಕೆಗೆ ಎಜುಕೇಶನ್ ಮಾಡದೇ ಇಲ್ಲ, ಇಲ್ಲ ಯಾವುದೋ ಒಂದು ಫೇಕ್ ಫೋರ್ಜರಿ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರ್ತಾರೆ. ಆ ಡಾಕ್ಯುಮೆಂಟ್ಸ್ ಎಲ್ಲ ಗೊತ್ತಾಗೋಯ್ತು ಅಂತ ಹೇಳಿ ನನ್ನ ಮೇಲೆ ಯಾಕೆಂದ್ರೆ ವಿನಾಕಾರಣ ಹೋಗಿ ನನ್ನ ಮೇಲೆ ಆರೋಪ ಹೊರಿಸಿ ಒಂದು FIR ಅಂತೂ ಬುಕ್ ಮಾಡಿಸ್ತಾರೆ. FIR ಈಗ ಏನಾಗಿದೆ, ನ್ಯಾಯಾಲಯದಲ್ಲಿ ಇದೆ. ನನಗೆ ಆಲ್ರೆಡಿ ಬೇಲ್ ಕೂಡ ಕೊಟ್ಟಿದೆ.
ಸರ್, ಅವರು ಆರೋಪ ಇರೋದು ಇಷ್ಟೇ. ಒಂದು, ನೀವು ನೇಕೆಡ್ ಆಗಿರೋ ಫೋಟೋಗಳು ಮತ್ತೆ ನೀವು ವಿಕೃತವಾಗಿ ಅವ್ರ ಜೊತೆಗೆ ವಿಡಿಯೋಗಳನ್ನ ನೋಡಿಕೊಂಡು ಸೆಕ್ಸಿಗೆ ಅಪ್ರೋಚ್ ಮಾಡ್ತೀರ ಅಂತ ನಿಮ್ಮ ಮೇಲೆ ಆರೋಪ ಮಾಡೋದು ಒಂದು. ಎರಡನೇದು, ನಿಮ್ಗೆ ಯಾವುದೇ ಕೆಲಸ ಇರಲಿಲ್ಲ, ನಾನೇ ಕರ್ಕೊಂಡೋಗಿ ಅವ್ರಿಗೆ HR ಮಾಡದೆ ಕೆಲಸ ಕೊಡಿಸೆ ಮಾಡೋದು ಅಂತ ಕೆಲವು ನಿಮ್ಮ ಫೋಟೋಗಳನ್ನು ಕೂಡ ಅವರು ಇದು ಮಾಡಿದ್ದಾರೆ.
ಹೌದು.
ಸೊ ಅದಕ್ಕೆ ಎಕ್ಸ್ಪ್ಲನೇಷನ್ ಏನು ಕೊಡ್ತೀರಾ?
ಅವ್ರ ತಂದೆ ತಾಯಿ ಮುಂದೆ ನೀವು ಕೂಡ ಬೆತ್ತಲೆ ಓಡಾಡ್ತಿದ್ರಿ ಅಂತ.
ಓಡಾಡ್ತೀರಾ ಅಂತ.
ಇಲ್ಲ, ನಾನು ಅದ್ರ ಬಗ್ಗೆ ಈಗ ಹೇಳ್ತೀನಿ. ಯಾಕೆಂದ್ರೆ ಈಗ ನನಗೆ ಕೆಲಸ ಕೊಡ್ಸ್ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಈಗ ನಾನು HR manager ಕೆಲಸ ಮಾಡ್ತೇನೆ. ಈಗ ನನಗೆ ಪ್ರಮೋಷನ್ ಮಾಡಿದವ್ರಿಗೆ ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಹೋಗ್ಬೇಕಲ್ವಾ, ಅವ್ರದ್ದು ಉನ್ನತ ಡೆಸಿಗ್ನೇಷನ್ ಜಾಸ್ತಿ ಹೋಗ್ಬೇಕಲ್ವಾ. ಈಗ ನನಗೆ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಬಂದಿದೆ ಮಾನವ ಸಂಪನ್ಮೂಲದಲ್ಲಿ. ಹಾಗೂ ನಾನು ಅನೇಕ ಉದ್ಯೋಗ ಮೇಳಗಳನ್ನ ಆಯೋಜನೆ ಮಾಡ್ತಾ ಇದ್ದೆ. ಈಗ ಅದೊಂದು. ಆ ನಂತರ ಯಾವುದು ನನ್ನ ಬೆತ್ತಲೆ ಆದಂತ ಫೋಟೋ ಯಾವುದೋ ಬಾತ್ರೂಮ್ ಅಲ್ಲಿ ಕೂತ್ಕೊಂಡಿರುವಂತದ್ನು ಬೇಕಂತಾನೆ ಅನೀಟ್ರ, ಯಾಕೆ ನಮ್ಮ ತೇಜೋವಧಿ ಮಾಡಬೇಕು, ನಮ್ಮ ಮಾನಹಾನಿ ಮಾಡ್ಬೇಕಂತಾನೆ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಒಂದು ಪಬ್ಲಿಸಿಟಿಗೋಸ್ಕರ ಮಾಡಿ ಎಲ್ಲೋ ಮಾಧ್ಯಮದ ಮಿತ್ರನು ಒಂದು ಯಾಕಂದ್ರೆ ದಿಕ್ಸಪ್ಸುವಂತ ಕೆಲಸ ಮಾಡಿದ್ದಾರೆ. ಒಂದೊಂದು ಮಾಧ್ಯಮದಲ್ಲಿ 20ರಿಂದ 25 ಲಿಂಕ್ಸ್ ನೋಡಿದೆ. ಒಂದೊಂದು ಮಾಧ್ಯಮಕ್ಕೆ ಒಂದೊಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದ್ರಲ್ಲಿ ಏನಾಗಿದೆ, ಈಗ ಈಕೆಯಿಂದ ಇನ್ನೂ ಒಂದು ನಾಲ್ಕು ಜನ ಪ್ರಚೋದನೆಗೆ ಒಳಗಾಗಿ ಈಕೆ ಏನ್ ಮಾಡ್ತಾ ಇದಾರೆ, ಈಕೆಗಿಂದ ಈಕೆನ ಇವು ಅವರು ಮಾಡ್ಬೇಕಂತ ಆಗುತ್ತೆ. ಸಮಾಜದಲ್ಲಿ ಈಗ ನನಗಾಗಿರ್ತಕ್ಕಂಥ ಅನ್ಯಾಯ ಬೇರೆಯವ್ರಿಗೆ ಆಗ್ಬಾರ್ದು. ಈ ಕಾನೂನು ಮುಖಾಂತರ ಏನೇನ್ ಕ್ರಮ, ಈಕೆ ನನ್ನ ಹತ್ರ ಏನೇನ್ ದಾಖಲಾತಿಗ್ಲಿ ತಮಗೂ ನಾನು ಸಲ್ಲಿಸ್ತೀನಿ. ಈಗ ನಾನು ಏನೇನ್ ಕೊಟ್ಟಿದ್ದೀನಿ ಆಕೆಗೆ, ಎರಡು ಉಂಗುರ ಕೊಟ್ಟಿದ್ದೀನಿ, ಬ್ರಾಸ್ಲೆಟ್ ಕೊಟ್ಟಿದ್ದೀನಿ, ಆಮೇಲೆ ಚೈನ್ ಕೊಟ್ಟಿದ್ದೀನಿ, ಆಪಲ್ ಫೋನ್ ಆಗಿರ್ಬೋದು, ಇದೆಲ್ಲ ತಗೊಂಡು ವಂಚನೆ ಪ್ರಕರಣ ಒಂದು ದಾಖಲೆ ಮಾಡಕ್ಕೆ ನಾವು ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರ್ತೀವಿ. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಮೆಟ್ಲೇ ಇರಿದಾಗ ಹೇಳ್ತಾರೆ, ಸ್ಟೇಷನ್ ಅಲ್ಲಿ ನಾವು ತನಿಖೆಯನ್ನ ಮಾಡಿ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ಹುಡುಗಿ ಅದೇ station Wilson Garden women station, ಯಾಕೆಂದ್ರೆ ಅಲ್ಸೂರ್ ಗೇಟ್ ವುಮೆನ್ ಸ್ಟೇಷನ್ ಹೋಗಿದ ತಕ್ಷಣ ಈಗೇನಾಗಿದೆ, ಕಾನೂನು ಹುಡುಗರಿಗೆ ಮಾತ್ರ, ಯಾಕೆಂದ್ರೆ ಇಲ್ಲೇ ಇಲ್ಲ, ಎಲ್ಲೂ ಒಂದು ಸಮಾಜದಲ್ಲಿ ಎಲ್ಲೇ ಹೋದ್ರು 76 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಭಾರತ ದೇಶದಲ್ಲಿ ಹುಡುಗರಿಗೆ ನ್ಯಾಯ ತರ ತಕ್ಕಂಥ ಯಾವುದೋ ಒಂದು ಅಮೆಂಡ್ಮೆಂಟ್ಸ್ ಆಗಿಲ್ಲ. ನಾನು ಇತ್ತೀಚೆಗೆ ಯಾಕಂದ್ರೆ ಈಗ ಬಂದಿದ್ದು ಕಮಿಷನರ್ ಆಫೀಸ್ಗೆ, ಈಗ ಪ್ರಕರಣದ ಬಗ್ಗೆ ಎಲ್ಲಿ ತನಕ ಬಂದಿದೆ ಅಂತ ತನಿಖೆ ಅಂತ ಅವ್ರಿಗೆ ತಿಳಿಸಿ ಹಾಗೂ ಏನಾಗ್ತದೆ.